ನಮಸ್ಕಾರ ಪ್ರಜಾರಾಜ್ಯ ಕಾಣಾ ನ್ಯೂಸ್ಗೆ ಸ್ವಾಗತ ಸದನದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ ಅಂತ ನೋಡಿದ್ರೆ ಇವ್ ಯಾವ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇಲ್ಲ ಯಾವ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇಲ್ಲ ಒಂದು ಕಡೆ ಶಿಶುಗಳ ಮರಣ ಆಗ್ತಾ ಇದೆ ಬಾಣಂತಿಯರು ಒಂದು ಸಾವು ಅಪ್ತಾ ಇದ್ದಾರೆ ಉತ್ತರ ಕರ್ನಾಟಕದ ಸಮಗ್ರ ಚರ್ಚೆನೋ ಅಭಿವೃದ್ಧಿ ಬಗ್ಗೆ ಚರ್ಚೆನೂ ಕೂಡ ಆಗ್ತಾ ಇಲ್ಲ ಇದು ಯಾವುದು ಕೂಡ ಚರ್ಚೆ ಆಗ್ತಾ ಇಲ್ಲ ದುರಂತ ಅಂತ ಹೇಳಿದ್ರೆ ಒಂದು ಕಡೆ ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ಸ್ವತಃ ಮುಖ್ಯಮಂತ್ರಿಗಳು ಅಥವಾ ಹಗರಣಗಳ ಸರಮಾಲೆಯಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ ಸ್ವತಃ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರ ಕುಮ್ಮಕ್ಕಿನಿಂದ ವಾಲ್ಮೀಕಿ ಅಭಿವೃದ್ಧಿಯಲ್ಲಿ ನಿಗಮದಲ್ಲಿ ಏನು ಹಗರಣ ಆಯಿತು ಸಚಿವರು ರಾಜೀನಾಮೆ ಕೊಟ್ಟು ಜೈಲಿಗೆ ಹೋಗಿ ಬಂದರು ಮತ್ತೊಂದು ಕಡೆ ಮೈಸೂರಿನ ಮೂಡ ಹಗರಣ ಐದು ಸಾವಿರ ಕೋಟಿಗೂ ದೊಡ್ಡ ಮೊತ್ತದ ಹಗರಣ ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬವೇ ನೇರವಾಗಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅರವತ್ತೆರಡು ಕೋಟಿ ಬೆಲೆ ಬಾಳ್ತಕ್ಕಂತ ನಿವೇಶನಗಳು ಯಾವ ಮೈಸೂರಿನ ನಿವೇಶನಗಳು ಬಡವರ ಪಾಲಾಗಬೇಕಾಗಿತ್ತೋ ಆ ನಿವೇಶನಗಳು ಇತ್ತು ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬ ಹೊಡ್ಕೊಂಡಿದ್ದಾರೆ ಅರವತ್ತೆರಡು ಕೋಟಿ ಬೆಲೆ ಬಾಳ್ತದೆ ಅಂತೇಳಿ ನಾನು ಹೇಳ್ತಾ ಇಲ್ಲ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದರು ತಾವೆಲ್ಲ ನೋಡಿದಿರಿ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರಿನಿಂದ ಮೈಸೂರಿನವರಿಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದು ನಾವು ಭ್ರಷ್ಟ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಹೋರಾಟವನ್ನು ಕೈಗೆತ್ತಿಕೊಂಡಾಗ ಏನು ಹೇಳಿದರು ಮುಖ್ಯಮಂತ್ರಿಗಳು ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ ಬಿಜೆಪಿಯವರು ರಾಜಕೀಯ ಪ್ರೇರಿತವಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ ನಾನು ಯಾಕೆ ಇವತ್ತು ಹದಿನಾಲ್ಕು ನಿವೇಶನಗಳನ್ನು ಹಿಂದಿರುಗಿಸಬೇಕು ನನ್ನ ಧರ್ಮಪತ್ನಿ ಕಡ್ಲೇ ಅರವತ್ತೆರಡು ಕೋಟಿ ಪರಿಹಾರ ವಾಪಸ್ ಕೊಡ್ತೇನೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು ಯಾವಾಗ ನಮ್ಮ ಹೋರಾಟದ ಬಿಸಿ ಮುಟ್ತೋ ಯಾವಾಗ ನಮ್ಮ ಭಾರತೀಯ ಜನತಾ ಪಾರ್ಟಿ ನಿಮ್ಮೆಲ್ಲರ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ವಿ ಆ ಹೋರಾಟದ ಪರಿಣಾಮವಾಗಿ ಮುಖ್ಯಮಂತ್ರಿ ತಮ್ಮ ಕುರ್ಚಿಯನ್ನು ಕಳೆದುಕೊಳ್ಬೇಕಾಗ್ತದೆ ಅನ್ನುವ ಭಯ ಯಾವಾಗ ಉಂಟಾಯಿತು ಅವತ್ತು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು ಹದಿನಾಲ್ಕು ನಿವೇಶನಗಳನ್ನು ವಾಪಸ್ ಕೊಟ್ಬಿಡ್ತೀವಿ ಯಾವುದೇ ಪರಿಹಾರ ಬೇಡ ಹಾಗೆ ಹಿಂದಿರುಗಿಸ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು ಇಂಥ ಲಜ್ಜಗಟ್ಟ ಮುಖ್ಯಮಂತ್ರಿ ಯಾವ ಮುಖ್ಯಮಂತ್ರಿ ತಮ್ಮ ಸ್ಥಾನಕ್ಕೆ ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿರ್ತಕ್ಕಂಥ ಮುಖ್ಯಮಂತ್ರಿ ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿಕೊಂಡಿರ್ತು ಲೋಕಾಯುಕ್ತದ ಮುಂದೆ ತನಿಖೆಯನ್ನು ಎದುರಿಸ್ತಾ ಇದ್ದಾರೋ ಇವರು ಏನಾದರೂ ಪ್ರಜಾಪ್ರಭುತ್ವದ ಬಗ್ಗೆ ಗೌರವವನ್ನು ಇಟ್ಕೊಂಡಿದ್ರೆ ಈ ನೆಲದ ಕಾನೂನಿನ ಬಗ್ಗೆ ಕಿಂಚಿತ್ತಾದರೂ ಕಾಳಜಿ ಇದ್ದಿದ್ರೆ ಮುಖ್ಯಮಂತ್ರಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಬಂಡತನದ ಬಂಡತನದಿಂದ ಮುಖ್ಯಮಂತ್ರಿಗಳು ಬೆರಗೆಟ್ಟು ಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಉಳಿಸಿಕೊಂಡು ಲೋಕಾಯುಕ್ತ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ ಲೋಕಾಯುಕ್ತ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ ಮತ್ತೊಂದು ಕಡೆ ಈಗಾಗಲೇ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಎಲ್ಲ ಮುಖಂಡರು ಮಾತನಾಡಿದ್ದಾರೆ ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಒಂದು ಸರಣಿ ಬಾಣಂತಿರು ಸಾವನ್ನು ಆಪ್ತಾ ಇರ್ತಕ್ಕಂಥದ್ದು ನೋಡಿ ಎಂತ ದುರಂತ ಅಂತ ಹೇಳಿದ್ರೆ ಬಾಣಂತಿರೋ ಸಾವು ನಡೀತಾ ಇದ್ರು ಸುಖ ಸಹ ಬಳ್ಳಾರಿನಲ್ಲಿ ಪ್ರಾರಂಭ ಆಯಿತು ಉಸ್ತುವಾರಿ ಸಚಿವ ಆಸ್ಪತ್ರೆಗೆ ಭೇಟಿಯನ್ನ ಕೊಡೋದಿಲ್ಲ ಆರೋಗ್ಯ ಸಚಿವರು ಭೇಟಿಯನ್ನ ಕೊಡೋದಿಲ್ಲ ವೈದ್ಯಕೀಯ ಶಿಕ್ಷಣ ಸಚಿವರು ಅಲ್ಲಿಗೆ ಭೇಟಿಯನ್ನ ಕೊಡೋದಿಲ್ಲ ಮುಖ್ಯಮಂತ್ರಿಗಳಂತೂ ಅಕಡೆ ತಲೆ ಹಾಕ ಕೂಡ ಹೋಗೋದಿಲ್ಲ ಬಳ್ಳಾರಿ ಸಂಡೂರಿಗೆ ಹೋಗಿ ಉಪಚುನಾವಣೆಯಲ್ಲಿ ಗೆದ್ದಿದ್ದೇವೆ ಅಂತೇಳಿ ಮುಖ್ಯಮಂತ್ರಿ ಸನ್ಮಾನ ಸ್ವೀಕಾರ ಮಾಡ್ತಾರೆ ಆದರೆ ಪಕ್ಕದಲ್ಲಿರ್ತಕ್ಕಂಥ ಬಳ್ಳಾರಿ ವೈದ್ಯಕೀಯ ಕಾಲೇಜ್ಗೆ ಭೇಟಿಯನ್ನು ನೀಡಿ ಏನು ಬಾಣಂತಿ ಇರೋದು ಸಾವನ್ನಪ್ಪಿದ್ದಾರೆ ಕಾರಣ ಏನಂತೇಳಿ ಹುಡುಕ್ತಕ್ಕಂಥ ಪ್ರಯತ್ನ ಮಾಡೋದಿಲ್ಲ ಅವರ ಮನೆಗಳಿಗೆ ಭೇಟಿಯನ್ನು ಕೊಡೋದಿಲ್ಲ ಈ ರೀತಿ ಒಂದು ದುರ್ವರ್ತನೆ ಹೊತ್ತು ರಾಜ್ಯ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳದು ಸಚಿವರದು ಕಾರಣ ಅಧಿಕಾರದ ಮದ ಅಧಿಕಾರದ ದರ್ಪ ನೂರ ಮೂವತ್ತೊಂಬತ್ತು ಶಾಸಕರನ್ನ ಗೆದ್ದಿದ್ದೇವೆ ಆನೆ ನಡೆದಿದ್ದೇ ದಾರಿ ನಮ್ಗೆ ಯಾರೂ ಕೂಡ ಪ್ರಶ್ನೆ ಮಾಡಬಾರ್ದು ಬಂದಂತೆ ನಾವು ಮಾಡ್ತೇವೆ ಏನ್ ಬೇಕಾದ್ರೂ ನಾವು ಸರ್ಕಾರದಲ್ಲಿ ನಡೆಸ್ತೇವೆ ಅಂತೇಳಿ ದುರಂಕಾರದಿಂದ ಇತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇದೆ ದುರಂಕಾರದಿಂದ ನಡ್ಕೊಳ್ತಾ ಇದ್ದಾರೆ ಯಾವ ಬೆಳಗಾವಿ ಜಿಲ್ಲೆ ಾಣೆ ಕಿತ್ತೂರ ಚೆನ್ನಮ್ಮನಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಪುಣ್ಯ ನೆಲದಲ್ಲಿ ಭೂಮಿಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ಹೋರಾಟವನ್ನು ಮಾಡ್ತಾ ಇದ್ದೇವೆ ಈ ಅಯೋಗ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ದರ್ಪದಿಂದ ಮೆರಿತಾ ಇರ್ತಕ್ಕಂಥ ಭ್ರಷ್ಟ ಮುಖ್ಯಮಂತ್ರಿಗಳಿಗೆ ಇತ್ತು ತಕ್ಕ ಉತ್ತರನ ಕೊಡಬೇಕು ಅನ್ನುವ ದೃಷ್ಟಿಯಿಂದ ಇವತ್ತು ನಾವು ಮಹಿಳಾ ಮೋರ್ಚಾ ವತಿಯಿಂದ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ಹೋರಾಟವನ್ನು ಮಾಡ್ತಾ ಇದ್ದೇವೆ ವೀರ ಒಲಿತೆರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಪುಣ್ಯಭೂಮಿ ಕರ್ಮಭೂಮಿ ಕಿತ್ತು ರಾಣಿ ಚೆನ್ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರಿಗೆ ಏನು ಸ್ತ್ರೀ ಸಮಾನತೆಯನ್ನ ನೀಡಬೇಕು ಅಂತೇಳಿ ಕೈಂಕರ್ಯವನ್ನು ತೊಟ್ಟಿರ್ತಕ್ಕಂಥ ಅಣ್ಣ ಬಸವಣ್ಣನವರು ಇವತ್ತು ಅಕ್ಕಮ್ಮ ಆ ದೇವಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಪುಣ್ಯದ ನೆಲ ವೀರ ವನಿತೆ ಹಬ್ಬಕ್ಕನಿಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು ಒನಕೆ ಓಬವಕ್ಕೆ ಒಬ್ಬ ಜನ್ಮಾನ ಕೊಟ್ಟಿರ್ತಕ್ಕಂಥ ಕರ್ಮಭೂಮಿ ಇದು ಕನ್ನಡ ನಾಡು ಹಾಗಾಗಿ ಇವತ್ತು ನಾವೇನು ಹೋರಾಟ ಮಾಡ್ತಾ ಇದ್ದೇವೆ ಇದು ಕೇವಲ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ ಇವತ್ತು ರಾಜ್ಯದಲ್ಲಿ ಇವತ್ತು ತಾಯಂದಿರು ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ ಕಣ್ಣೀರು ಹಾಕ್ತಾ ಇದ್ದಾರೆ ಇಂಥ ದುಷ್ಟ ಮುಖ್ಯಮಂತ್ರಿಗಳಿಗೆ ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ಪುಣ್ಯ ನೆಲದಲ್ಲಿ ಇವತ್ತು ತಾಯಂದ್ರನ್ನ ಪೂಜೆ ಮಾಡ್ತಾರೋ ಆ ಪುಣ್ಯದ ನೆಲದ ಮೇಲೆ ಇವತ್ತು ತಾಯಂದ್ರದ್ದು ಕಣ್ಣೀರು ಆಗ್ತಾ ಇದ್ದಾರೆ ನಮ್ಮ ಪರವಾಗಿ ಯಾರೂ ಧ್ವನಿ ಎತ್ತಿಲ್ಲ ಅನ್ನುವ ಆತಂಕದಲ್ಲಿದ್ದಾಗ ಇವತ್ತು ಭಾರತೀಯ ಜನತಾ ಪಾರ್ಟಿನ ಮಹಿಳಾ ಮೋರ್ಚಾ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದೀರಿ ಮಹಿಳಾ ಮೋರ್ಚಾದ ಅಧ್ಯಕ್ಷರಿಗೆ ಎಲ್ಲ ವೇದಿಕೆ ಮೇಲೆ ಮುಖಂಡರಿಗೆ ಎಲ್ಲ ತಾಯಂದ್ರಿಗೆ ತಮಗೆ ನಾನು ಈ ಸಂದರ್ಭದಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ತಮಗೆ ಇವತ್ತು ಕೃತಜ್ಞತೆಯನ್ನು ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛಾಪಡ್ತೇನೆ ಅಭಿನಂದನೆ ಸಲ್ಲಿಸೋಕೆ ಇಚ್ಛಾಪಡ್ತೇನೆ ಯಾವ ನೋವಿನಿಂದ ಇವತ್ತು ತಾಯಂದ್ರತ ಬಾನಂತಿ ಹೊತ್ತು ನರಳುತ್ತಾ ಇದ್ದಾರೆ ಅವರ ಪರವಾಗಿತ್ತು ಧ್ವನಿ ಎತ್ತುವ ಕೆಲಸವನ್ನ ಅಥವಾ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಿ ಒಂದು ಮಾತನೇ ಸಂದರ್ಭ ಹೇಳ್ತೇನೆ ಕಳೆದ ಬಾರಿ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗುವ ಹಿಂದಿನ ದಿನ ಏನು ಘಟನೆ ನಡೆಯುತ್ತಿತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರಿತಕ್ಕಂತ ಮಹಿಳೆ ವ್ಯವಸ್ಥೆಗೊಳಿಸತಕ್ಕಂಥ ಕೆಲಸ ನಡೀತದೆ ಬೆಳಗಾವಿನಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಹಿಳೆ ತಕ್ಕಂಥ ಕೆಲಸ ಕಂಬಕ್ಕೆ ಗಟ್ಟಾಗ್ತಾರೆ ಸಚಿವರು ಭೇಟಿ ಕೊಡೋದಿಲ್ಲ ಮುಖ್ಯಮಂತ್ರಿಗಳು ಭೇಟಿ ಕೊಡೋದಿಲ್ಲ ಯಾರು ಕೂಡ ಭೇಟಿ ಕೊಡೋದಿಲ್ಲ ಅದೇ ಅವತ್ತೇನಾರ ಪರಿಸ್ಥಿತಿ ರಾಜ್ಯದ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರೆ ಸುಮ್ಮನೆ ಕೂರ್ತಿದ್ರ ತತ್ಕ್ಷಣ ಅಲ್ಲಿಗೆ ಭೇಟನ ಕೊಟ್ಟ ತಾಯಿಗೆ ಸಾಂತ್ವನವನ್ನ ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು